ಅಣ್ಣ ನೋಡಲಿಲ್ಲ ಈ ಕಡೆ.
ಪಕ್ಕ ಬನ್ನಿ ಸರ್.
ಆಯ್ತಾ? ಓಹೋ, ನಾನು ಆ ಕಡೆ ಹೋಗ್ತೀನಿ.
ಬನ್ನಿ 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 ಬಣ್ಣ.
ಹೋಗ್ಬಿಡಿ.
ಬಿಡು ಗುರು, ಆರಾಮಾಗಿದ್ದಲ್ಲ ಹಾಸನಲ್ಲಿ.
ಆರಾಮ್ ಸಾಕತ್ತು. ಯಾಕೆ ನೀನು ಇದೆಯಲ್ಲ, ಈ ಎಲ್ಲ ರೆಕಾರ್ಡ್ ಐತೆ. ಈಗ ಆಫ್ ಮಾಡಮ್ಮ ಅಲ್ಲಿ ಫಸ್ಟ್.
ಇಂದು J S S Urban Hath Mysore ಇಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಈ ವರ್ಷದ ಎರಡನೇ ಬಾರಿಗೆ ಕೈಮಗ್ಗ ಒಂದು ವಸ್ತು ಪ್ರದರ್ಶನ ಕಾವೇರಿ ಹ್ಯಾಂಡ್ಲೂಮ್ ಮೂಲಕ ಆಯೋಜಿಸಲಾಗಿದೆ. ಇದು ವಿಶೇಷವಾಗಿ ವರಲಕ್ಷ್ಮಿ ಹಬ್ಬದ ಪ್ರಯುಕ್ತ ಹತ್ತು ಕರಗಗಳ ಒಂದು ಹೆಸರಿನಲ್ಲಿ ಇದನ್ನು ಆಯೋಜನೆ ಮಾಡಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮುಂದಾಗಿದೆ. ರಾಜ್ಯದಲ್ಲಿ ನಮ್ಮಲ್ಲಿ ಒಟ್ಟು ಕೈಮಗ್ಗಗಳು ಮತ್ತು ಪವರ್ ಲೂಮ್ ಉತ್ಪಾದನೆ ಮಾಡುವಂತಹ ವಸ್ತುಗಳಿಗೆ ಮಾರುಕಟ್ಟೆಯ ವ್ಯವಸ್ಥೆ ಕಲ್ಪಿಸುವಂಥ ನಿಟ್ಟಿನಲ್ಲಿ ಇವತ್ತು ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟಿಸಿರುವಂಥ ಈ ವಸ್ತು ಪ್ರದರ್ಶನ ಸುಮಾರು ಹದಿನಾಲ್ಕು ದಿನಗಳ ಕಾಲ, ಅಂದರೆ ಆಗಸ್ಟ್ ಐದನೇ ತಾರೀಕುವರೆಗೂ ಇದು ನಡೆಯುತ್ತೆ. ರಾಷ್ಟ್ರದ ಮೂಲೆ ಮೂಲೆಗಳಿಂದ ನಾರ್ತ್ ಈಸ್ಟರ್ನ್ ರಾಜ್ಯಗಳಾದಂತಹ ಆಸಾಂ, ಮಿಜೋರಾಂ ಅಂಥ ಭಾಗದಿಂದನೂ ಇಲ್ಲಿ ಮಳಿಗೆಗಳು ಮಾಡಿದ್ದಾರೆ. ಬನಾರಸ್ಸಿಂದ ಸಿಲ್ಕ್ ಸೀರೆಗಳು, ನಮ್ಮ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಏನು ರೇಷ್ಮೆ ಇರುವಂತಹ ಜಿಲ್ಲೆಗಳಲ್ಲಿ, ಅದರಲ್ಲಿ ಚಾಮರಾಜನಗರ ಆಗಿರ್ಬೋದು, ಬೆಂಗಳೂರು ಉತ್ತರ ಮತ್ತು ಮುಂತಾದ ಜಿಲ್ಲೆಗಳಿಂದ, ಬಳ್ಳಾರಿ ಮತ್ತು ಚಿತ್ರದುರ್ಗ ಜಿಲ್ಲೆಗಳಿಂದ ಇಲ್ಲಿ ಮಳಿಗೆ ಮಳಿಗೆಗಳನ್ನ ಹಾಕಿದ್ದಾರೆ. ಉತ್ತಮವಾದಂತಹ ಸೀರೆಗಳು, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಕಳಿಗೆ ಡ್ರೆಸ್ಸಸ್ಸು ಎಲ್ಲವೂ ದೊರಕುವಂಥದ್ದು. ಜೊತೆಗೆ ವಿಶೇಷವಾಗಿ ಶೇಕಡ ಹದಿನೈದರಷ್ಟು ರಿಯಾಯಿತಿಯೊಂದಿಗೆ ನಮ್ಮ twenty percent ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿಯೊಂದಿಗೆ ಈ ಮಾರಾಟ ಮಾಡುವಂತಹ ಮಳಿಗೆಗಳು ಇಲ್ಲಿ ಸ್ಥಾಪಿಸಿರುವಂತಹ ಹಿನ್ನೆಲೆಯಲ್ಲಿ ಕೇವಲ ಮೈಸೂರು ನಗರ ಒಂದೇ ಅಲ್ಲ, ಮೈಸೂರು ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಜನ ಬರಬೇಕು, ಬಂದು ಇದನ್ನು ವೀಕ್ಷಣೆ ಮಾಡಬೇಕು.
Twenty percent
ನೇಕಾರರಿಗೆ ಪ್ರೋತ್ಸಾಹ ಕೊಡುವಂತಹ, ಯಾಕಂದರೆ ಸಾಂಪ್ರದಾಯಿಕವಾದಂತಹ ವೃತ್ತಿಗಳಲ್ಲಿ ನೇಕಾರರು ಕೈಮಗ್ಗಗಳಿಂದ ಮಾಡುವಂತಹ ಉತ್ಪಾದನೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಸಿಗಬೇಕಾಗಿದೆ. ಇವತ್ತು ವಿಶೇಷವಾಗಿ ನಾನು ಶಿಕ್ಷಣ ಸಚಿವನಾಗಿದ್ದಂತಹ ಸಂದರ್ಭದಲ್ಲಿ ಏಕಕಾಲಕ್ಕೆ ಮೂರು ವರ್ಷದ ಎಮ್ ಒ ಯು ಮಾಡುವ ಜೊತೆಗೆ ರಾಜ್ಯದ ಒಟ್ಟು ನಲವತ್ತೈದು ಸಾವಿರ ನಲವತ್ತೈದು ಲಕ್ಷ ಸರ್ಕಾರಿ ಶಾಲೆಗೆ ಬರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೈಮಗ್ಗ ಅಭಿವೃದ್ಧಿ ನಿಗಮದಿಂದಲೇ ನಾನು ನೇಕಾರರು ಸಿದ್ಧಪಡಿಸಿದಂಥ ಉಡುಪುಗಳನ್ನೇ ನಾವು ಅವರಿಗೆ ಸಮವಸ್ತ್ರವಾಗಿ ಕೊಟ್ಟಂಥದ್ದು. ಸೊ ಹಾಗಾಗಿ ಇವತ್ತು ಈ ರಾಜ್ಯದ ನೇಕಾರರಿಗೆ ಪ್ರೋತ್ಸಾಹ ಸಿಗಬೇಕಾದ್ರೆ ಸ್ಥಳೀಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರೋತ್ಸಾಹ ಕೊಡುವಂಥ ಕೆಲಸ ಮಾಡಬೇಕು. ಇವತ್ತು ವಿವಿಧ ಇಲಾಖೆಗಳು ಇವತ್ತು ಸೇರಿ ಇವತ್ತು ಕೈಗಾರಿಕಾ ಅಭಿವೃದ್ಧಿ ಪ್ರದೇಶ ಅಭಿವೃದ್ಧಿ ನಿಗಮದ ಸಂಸ್ಥೆಯ ಅಧಿಕಾರಿಗಳು, ನಮ್ಮ ಕೈಮಗ್ಗ ಅಭಿವೃದ್ಧಿ ಸಂಸ್ಥೆಯ ಅಧಿಕಾರಿಗಳು, ಕಾವೇರಿ ಹ್ಯಾಂಡ್ಲೂಮಿನ ಅಧಿಕಾರಿಗಳು, ನಮ್ಮ ಕರ್ನಾಟಕ ರಾಜ್ಯದ ಕೈಮಗ್ಗ ಅಭಿವೃದ್ಧಿ ನಿಗಮದ ಗೌರವಾನ್ವಿತ ಅಧ್ಯಕ್ಷರು ಎಲ್ಲರೂ ಇದರಲ್ಲಿ ಭಾಗಿಯಾಗಿದ್ದಾರೆ. ಜೆ ಎಸ್ ಎಸ್ ಅರ್ಬನ್ ಹಾಥ್ ಇವತ್ತು ಏನು ವರವರ್ತುಲ ರಸ್ತೆಯಲ್ಲಿದೆ, ಇದನ್ನು ಸಾಮಾನ್ಯ ಜನರಿಗೆ ಪರಿಚಯ ಮಾಡಿಕೊಡುವಂತಹ ಕೆಲಸನೂ ಆಗಬೇಕಾಗಿದೆ. ಹಾಗಾಗಿ ನಾನು ಕೆಲವೊಂದು ಮಳಿಗೆಗಳನ್ನ ನೋಡಿದಂಥದ್ದು ಅತ್ಯಂತ ಆಕರ್ಷಣೀಯವಾಗಿ ಅವರು ಸಿದ್ಧಪಡಿಸಿರುವಂತಹ ಸೀರೆಗಳು ಮತ್ತು ಉಡುಪುಗಳನ್ನ ನೋಡಿ ಸಂತೋಷಪಟ್ಟಿದ್ದೇನೆ. ನಾನು ನನಗೆ ಈ ಅವಕಾಶ ದೊರಕಿದ್ದಕ್ಕೆ ನಮ್ಮ ಇಲಾಖಾ ಅಧಿಕಾರಿಗಳಿಗೆ ನನ್ನನ್ನು ಆಹ್ವಾನಿಸಿ ಇದನ್ನು ಉದ್ಘಾಟನೆ ಮಾಡಲು ಕರೆದಿರೋದಕ್ಕೆ ನನಗೆ ಅತ್ಯಂತ ಸಂತೋಷ ಆಗ್ತಾಯಿದೆ. ನಮ್ಮ ಜೊತೆಗೆ ಕಳೆದ ಎರಡು ಮೂರು ವರ್ಷಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಏನು ಪ್ರಶಸ್ತಿ ವಿಜೇತರಿದ್ದಾರೆ ಅವರು ಕೂಡ ಮಳಿಗೆಗಳನ್ನ ಮಾಡಿದ್ದಾರೆ. ತೆಲಂಗಾಣ ಪ್ರದೇಶದ ನೇಕಾರರಿಗೆ ಏನು ಸ್ಟೇಟ್ ಅವಾರ್ಡಿ ಮತ್ತು ಸೆ ಆಲ್ ಇಂಡಿಯಾ ಅವಾರ್ಡಿ ಅಂಥವರು ಇಲ್ಲಿ ಮಳಿಗೆಗಳು ಮಾಡಿದ್ದಾರೆ. ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೇಕಾರರಿಗೆ ಪ್ರೋತ್ಸಾಹ ಕೊಡಬೇಕಾಗಿ ನಾನು ವಿನಂತಿ ಮಾಡ್ಕೊತೀನಿ.
ಆಯಿತಾ. ಜೆ ಎಸ್ ಎಸ್ Mysore ಅರ್ಬನ್ ಹಾತ್ನಲ್ಲಿ ಭಾರತ ಸರ್ಕಾರದ ಜವಳಿ ಮಂತ್ರಾಲಯ ಇಲಾಖೆಯ ವತಿಯಿಂದ ಕಾವೇರಿ ಹ್ಯಾಂಡ್ಲೂಮ್ಸ್ ಇವರ ಮೂಲಕ ವಿಶೇಷ ಕೈಮಗ್ಗ ಮೇಳವನ್ನು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಆಯೋಜನೆ ಮಾಡಲಾಗಿದೆ. ನಮ್ಮ ರಾಜ್ಯದ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಮಳಿಗೆಗಳು ಈ ಒಂದು ಮೇಳದಲ್ಲಿ ಭಾಗವಹಿಸಿದೆ. ಅದೇ ರೀತಿ ದೇಶದ ವಿವಿಧ ರಾಜ್ಯಗಳ ಸುಮಾರು ನಲವತ್ತಕ್ಕೂ ಹೆಚ್ಚು ಕೈಮಗ್ಗ ನೇಕಾರರು ಈ ಒಂದು ಮೇಳದಲ್ಲಿ ಭಾಗಿಯಾಗಿದ್ದಾರೆ. ವಿಶೇಷವಾಗಿ ಈ ಮೇಳವನ್ನು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಆಯೋಜನೆ ಮಾಡಿರೋದರಿಂದ ಸುಮಾರು ಹದಿನಾಲ್ಕು ದಿನಗಳ ಕಾಲ ಈ ಒಂದು ಮೇಳ ನಮ್ಮ ಅರ್ಬನ್ ಹಾತ್ನಲ್ಲಿ ನಡೀತಾ ಇದೆ. ನಮ್ಮ ಕೋರಿಕೆ ಇಷ್ಟೇ, ಮೈಸೂರಿನಲ್ಲಿರುವಂತಹ ಎಲ್ಲರೂ ಈ ಒಂದು ಮೇಳಕ್ಕೆ ಬಂದು ಈ ಮೇಳವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ಈ ಮೂಲಕ ಜೆ ಎಸ್ ಎಸ್ ಮಹಾವಿದ್ಯಾಪೀಠದ ಅಂಗಸಂಸ್ಥೆಯಾಗಿರುವಂತಹ J S S Mysuru urban ಹಾತ್ನ ಪರವಾಗಿ ನಾವು ವಿನಂತಿ ಮಾಡ್ತಾ ಇದ್ದೀವಿ.
ದೇಶದ ಸುಮಾರು ಹದಿನೈದರಿಂದ ಹದಿನೆಂಟು ರಾಜ್ಯಗಳ ಕೈಮಗ್ಗ ನೇಕಾರರು ಮೇಳದಲ್ಲಿ ಭಾಗವಹಿಸಿದ್ದಾರೆ. ಅಸ್ಸಾಂ ಇರ್ಬೋದು, ಈ ಕಡೆ ಕರ್ನಾಟಕ, ತಮಿಳುನಾಡು, ಆಂಧ್ರ, ಕೇರಳ ರಾಜ್ಯದಿರ್ಬೋದು, ಅಥವಾ ಉತ್ತರ ಪ್ರದೇಶ, ಜಾರ್ಖಂಡ್, ಅದೇ ರೀತಿ ಬಿಹಾರ್, ಬಾಗಲ್ಪುರ್, ಅಂದರೆ ಎಲ್ಲ ಹಲವಾರು ರಾಜ್ಯಗಳಿಂದ ಕೈಮಗ್ಗ ನೇಕಾರರು ಮೇಳದಲ್ಲಿ ಭಾಗಿಯಾಗಿದ್ದಾರೆ. ಸೊ ತಮ್ಮ ನಮ್ಮ ಕೋರಿಕೆ ಇಷ್ಟೇ, ತಾವೆಲ್ಲರೂ ಅಂದರೆ ಮೈಸೂರಿನ ಜನತೆ ಈ ಮೇಳದ ಸದುಪಯೋಗವನ್ನು ಪಡ್ಕೋಬೇಕು. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಆಯೋಜನೆ ಮಾಡಿರುವಂತಹ ಮೇಳಕ್ಕೆ ತಾವೆಲ್ಲರೂ ಬಂದು ದೂರದ ರಾಜ್ಯಗಳಿಂದ ಮತ್ತು ನಮ್ಮ ರಾಜ್ಯದಿಂದ ಬಂದಿರುವಂಥ ಕೈಮಗ್ಗ ನೇಕಾರರನ್ನು ಪ್ರೋತ್ಸಾಹಿಸಬೇಕೆಂದು ನಾವು ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಖಂಡಿತವಾಗಲೂ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಕೈಮಗ್ಗ ಉತ್ಪನ್ನಗಳನ್ನು ಪ್ರದರ್ಶನ ಮತ್ತು ಮಾರಾಟ ಮಾಡ್ತಾ ಇದ್ದಾರೆ. Thank you.
Nandini, Bharat news T V, Mysuru.